ಟೈಮ್ ಇದೆ, ಅತಿಥಿಗೋಸ್ಕರ ಒಂದು ಕಥೆ ಹೇಳ್ತಾ ಇದ್ದೀನಿ. ಒಬ್ಬ ಬ್ರಾಹ್ಮಣ ಗುರುಕುಲದ ಅಧ್ಯಯನವನ್ನೆಲ್ಲವನ್ನು ಸಹಿತ ಮಾಡಿದ್ದಾನೆ. ಮಾಡಿ ತಾನು ತೀರ್ಥ ಪರ್ಯಟನೆಯನ್ನು ಮಾಡ್ತಾ ಇದ್ದಾನೆ. ಏಕೆಂದರೆ ತತ್ವ ಉಪದೇಶವನ್ನು ಮಾಡಬೇಕು ಅಂತ ಹೇಳಿ ಎಲ್ಲ ಊರಿಗೂ ಹೋಗಿ ಉಪದೇಶವನ್ನು ಮಾಡಬೇಕು. ಈ ಕಾಲದಲ್ಲಿ ಒಂದೇ ಕಡೆಗೆ ಇದ್ಬಿಟ್ಟನೇನೆ ಎಲ್ಲ ಊರಿಗೂ ಸಹಿತ ಹೋಗ್ತಿರ್ತಾರೆ. ಅಲ್ಲೇ ಅಮೇರಿಕಾಯಿಂದ ಬಂದಿದ್ದ ಯಾರೋ ಒಬ್ರು, ಎಲ್ಲಿರೋದು ಏನು ಸುಮ್ಮನೆ ಹೆಂಗೆ ಪ್ರಶ್ನೆ ಮಾಡಿದೆ, US ಅಲ್ಲಿ ಇದೀವಿ ಆಚಾರ್ಯ ಅಂತಂದ್ರು. ನಿಮ್ಮ ನೋಡಿದೀವಿ ಆಚಾರ್ಯ ತುಂಬ ಅಂತಂದ್ರು. ನಾನು ಅನ್ಕೊಂಡೆ ನಾನು USಗೆ ಹೋಗಿಲ್ವಲ್ಲಪ್ಪ, ಅವ್ರು ಯಾವಾಗ ನೋಡಿದ್ರು ನನ್ನನ್ನು ಅಂತಂದ್ರು. ಆಮೇಲೆ ಏ ಇಲ್ಲ ಇಲ್ಲ, ನಿಮ್ಮ ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀನಿ, ದಿನಾಲೂ ಪಾಠ ಕೇಳ್ತೀನಿ ಅಂತಂದ್ರು. ಭಾಳ ಸಂತೋಷ ಅಂತಂದ್ರು. ಅಂದರೆ ನಾವು ಆಗಿನ ಕಾಲದೊಳಗಡೆಗೆ ಆ ಶಿಷ್ಯವೃತ್ತಿಯನ್ನು ಮುಗಿಸಿ ಅಧ್ಯಯನವನ್ನು ಮುಗಿಸಿದ ನಂತರದೊಳಗಡೆಗೆ ತತ್ವ ಪ್ರಚಾರವನ್ನು ಮಾಡಲಿಕ್ಕೋಸ್ಕರವಾಗಿ ಅನೇಕ ಊರುಗಳಿಗೆ ಸಂಚಾರವನ್ನು ಮಾಡೋದು. ಈಗ ಕಾಲ ಸ್ವಲ್ಪ ವ್ಯತ್ಯಾಸವಾಗಿದೆ. ಇಲ್ಲೇ ಕುಳಿತಲ್ಲೇನೆ ಎಲ್ಲ ಕಡೆಯಲ್ಲೂ ಹೋಗಿ ಪ್ರಚಾರವನ್ನು ಮಾಡ್ತೀವಿ. ಏನಾದರೂ ಆಗಿರಲಿ, ಒಟ್ಟಂತೂ ತತ್ವ ಪ್ರಚಾರ ಬಹಳ ಪ್ರಧಾನವಾಗಿರ್ತಕ್ಕಂಥದ್ದು. ಆ ಕಾಲದಲ್ಲಿ ಆ ಬ್ರಾಹ್ಮಣ ಅಧ್ಯಯನವನ್ನೆಲ್ಲ ಮುಗಿಸಿಕೊಂಡು ಹೋಗ್ತಾ ಇದ್ದಾನೆ. ಹೋಗುವಾಗ ಮಾರ್ಗ ಮಧ್ಯದ ಒಂದು ಊರಿಂದ ಒಂದು ಊರಿಗೆ ಹೋಗಬೇಕಾಗಿದ್ರೆ ಹಳ್ಳಿಗಳು ಬರುತ್ತೆ, ಕೆರೆ ಬರುತ್ತೆ, ಏನಾಗುತ್ತೆ ಅದನ್ನು ದಾಟ್ಕೊಂಡು ಹೋಗೋದು ಅಥವಾ ಏನೋ ಒಂದು ಮಾಡಬೇಕಾಗುತ್ತೆ. ಆ ಸಂದರ್ಭದೊಳಗಡೆಗೆ ಒಂದು ಕಡೆಯಲ್ಲಿ ಸ್ಮಶಾನದಲ್ಲಿ ಪ್ರವೇಶವನ್ನು ಮಾಡಿಬಿಡ್ತಾನೆ. ಸರಿ, ಗೊತ್ತಿರೋದಿಲ್ಲ ಅವನಿಗೆ. ಹೊರಟ ಸಂದರ್ಭದೊಳಗಡೆಗೆ ಅಲ್ಲಿ ಒಬ್ಬಳು ದುಷ್ಟ ಸ್ತ್ರೀ ಇದ್ದಾಳೆ, ಒಬ್ಬಳು ವೇಶ್ಯಾಸ್ತ್ರೀ, ಶ್ವಪಚಿ ಅಂತ ಹೇಳ್ತಾ ಇದ್ದಾರೆ. ಯಾವ ಪದಾರ್ಥವನ್ನು ತಿನ್ನಬಾರದೋ ಅಂತಹ ಪದಾರ್ಥವನ್ನ ಅವಳು ಬೇಯಿಸ್ತಾ ಇದ್ದಾಳೆ. ಆ ಸಂದರ್ಭದೊಳಗಡೆಗೆ ಆ ಬ್ರಾಹ್ಮಣ ಅಲ್ಲಿಂದ ಬರ್ತಾ ಇದ್ದಾನೆ, ಗೊತ್ತಿಲ್ಲ ಮಾರ್ಗದಲ್ಲಿ ಬರುವಂತಹ ಸಂದರ್ಭದೊಳಗಡೆಗೆ ಆ ಹೆಣ್ಣು ಮಗಳು ಬಂದಿದ್ದೇನೆ, ಆ ಪದಾರ್ಥವನ್ನು ಬೇಯಿಸಿದ್ರಲ್ಲ, ತಕ್ಷಣ ದೂರದಿಂದ ಒಂದು ಏನೋ ಸಣ್ಣದಾಗಿರತಕ್ಕಂಥ ಒಂದು ತಟ್ಟೆನೋ ಏನೋ ಒಂದು ಎಲೆಯನ್ನೋ ಆ ಪದಾರ್ಥದ ಮೇಲೆ ಎಸೆದು ಆಚ್ಛಾದನವನ್ನು ಮಾಡಿಬಿಟ್ಟು, ಅಂದರೆ ಮುಚ್ಚಿಬಿಟ್ರು ಅದನ್ನು. ತಕ್ಷಣದಲ್ಲಿ ಈ ಬ್ರಾಹ್ಮಣಗೆ ನೋಡೋ ಕೋಪ ಬಂತು. ಎಲ್ಲ ಇರೋ ಸ್ಥಳ ನೋಡ್ತು ಅಂತಂದ್ರೆ ಸರಿಯಾಗಿಲ್ಲ, ಇವಾಗ ಇನ್ನು ಚೆನ್ನಾಗಿರುತ್ತೆ ನೋಡಿ, ಬನ್ನಿ ನಿಮ್ಗೆ ಕಾಯ್ತಿದ್ವಿ ಬನ್ನಿ, ಇವಾಗ ಪರಿಪೂರ್ಣವಾಯಿತು. ಅವ್ರು ಬಂದ್ರಲ್ಲ, ಮರಿನಾಯ್ಕರು ಬಂದ್ರು, ಅವಾಗ
ಆಯ್ತು.
ಅದಕ್ಕೆ ಇಷ್ಟೊತ್ತಾದ್ರೂ ಪ್ರೋಗ್ರಾಮ್ ಮುಗಿಸಿದ್ವಿ ಅಂದ್ರೆ ಆಚಾರ್ಯ ಕೇಳಕ್ ಬಂದ್ರು.
ಯಾಕೆ ಲೇಟು? ಎಲ್ಲಿದೆ ಬಟ್ಟೆ? ಯಾವುದು ಪಂಚೆ? ಓ, ಇಲ್ಲೇ ಬಾ.
ಆಗ ಆ ಒಂದು ಪದಾರ್ಥದ ಮೇಲೆ ಮುಚ್ಚಿದ ತಕ್ಷಣ ಆ ವ್ಯಕ್ತಿಗೆ ಮನಸ್ಸಿಗೆ ಬೇಸರವಾಯಿತು.
ಗೊತ್ತಾಯ್ತು ಅದಕ್ಕೆ.
ಅಲ್ಲ, ನಾ ಬಂದ ತಕ್ಷಣದೊಳಗಡೆಗೇನೆ ಅದನ್ನು ಮುಚ್ಚಿದ್ರೆ, ಇವಾಗ ನಾವು ಯಾರ್ದೋ ಮನೆಗೆ ಹೋಗ್ತಾ ಇರ್ತೀವಿ, ಹೋಗಿ ತಕ್ಷಣದೊಳಗಡೆಗೇನೆ ಯಾವುದೋ ಪದಾರ್ಥ ಇತ್ತು ಅಂದ್ರೆ ದಡದಡ ತಗೊಂಡು ಹೋಗಲ್ಲ, ಒಳಗಡೆಗೆ ಇಟ್ಬಿಡ್ತು ಅಂತಂತ ಹೇಳಿದ್ರೆ ಏನಾಗತ್ತೆ ನಮಗೆ? ಇವ್ರ ಮನೆಗೆ ಯಾಕಾದ್ರೂ ಬಂದು ಅಂತ ಅನ್ಸುತ್ತೆ ಅಲ್ವಾ? ಹಾಗೆ ಆ ಬ್ರಾಹ್ಮಣನ ಮನಸ್ಸಿಗೆ ಆಯ್ತು, ಅಲ್ಲ ನಾನಿಲ್ಲಿ ಬಂದ ಸಂದರ್ಭದೊಳಗಡೆಗೆ ಈ ಒಂದು ಪದಾರ್ಥದ ಮೇಲೆ ಮುಚ್ಚುತ್ತಾರಲ್ಲ, ಸ್ಥಳ ಶುದ್ಧವಾಗಿದೆ ಅಂದ್ರೆ ಸ್ಥಳ ಶುದ್ಧವಾಗಿಲ್ಲ ಅಲ್ಲೇ, ಅದು ನೋಡಿದ್ರೆ ಸ್ಮಶಾನ.
ದಿಲೀಪ್, ದಿಲೀಪ್, ಒಂದ್ಸತಿ ಇಲ್ಲಿ ಕನೆಕ್ಟ್. ಸರಿ ನೋಡ್ಬಿಟ್ಟು.
ಇನ್ನ ಹೋಗ್ಲಿ, ಆ ಇರತಕ್ಕಂಥ ವ್ಯಕ್ತಿ ಶುದ್ಧಳಾಗಿದ್ದಾಳೆ ಅನ್ನೋತಂದ್ರೆ ಅವಳು ಸಹಿತ ಶುದ್ಧವಾಗಿಲ್ಲ. ಇನ್ನು ಆ ಬೇಯಿಸತಕ್ಕಂಥ ಪದಾರ್ಥವಾದರೂ ಸಹಿತ ಏನೋ ಸಾತ್ವಿಕ ಪದಾರ್ಥವೇನೋ ಉಂಟಂತ ಹೇಳಿದ್ರೆ ಅದನ್ನು ಸ್ಮರಣೆ ಮಾಡಿದ್ರೂ ಸಹಿತ ನಾವು ಸ್ನಾನಕ್ಕೆ ಹೋಗಬೇಕು, ಅಂತಹ ಒಂದು ಪದಾರ್ಥವನ್ನು ಬೇಯಿಸಿದ್ದಾರೆ. ಅದರ ಮೇಲೆ ಮುಚ್ಚಿದಾಗ ಬೇಸರ ಬಂತು. ಆವಾಗ ಬ್ರಾಹ್ಮಣ ಬಂದು ಕೇಳ್ತಾ ಇದ್ರಂತೆ, ಯಾಕಿಂತ ಕಾರ್ಯವನ್ನು ಮಾಡಿದ್ದು, ನಾ ಬಂದಾಗ ಅದರಲ್ಲೂ ಸಹಿತ ವೇದಾಧ್ಯಯನವನ್ನು ಮಾಡಿಕೊಂಡು ಬರ್ತಾ ಇದ್ದೀನಿ ನಾನು, ಈಗ ಹೀಗ ಮಾಡೋದು. ಆ ಕಾಲದಲ್ಲಿ ಹೇಳ್ತಾ ಇದ್ದಾರೆ, ಏನಿಲ್ಲ, ನಿಮ್ಮ ಒಂದು ನೆರಳು ಆ ಪದಾರ್ಥದ ಮೇಲೆ ಬಿದ್ದು ಬಿಟ್ರೆ ನಿಮ್ಮ ಒಂದು ದೋಷ ಗುಣ ಏನಿರುತ್ತೋ ದೋಷಭೂಯಿಷ್ಠವಾಗಿರ್ತಕ್ಕಂಥದ್ದು ಅದು ಆ ಪದಾರ್ಥದ ಮೇಲೆ ಬೀಳುತ್ತೆ. ಅದಕ್ಕೋಸ್ಕರವಾಗಿಯೇ ನೈವೇದ್ಯಕ್ಕೆ ತರುವಂತಹ ಸಂದರ್ಭದೊಳಗಡೆಗೆ ಅಲ್ಲೇ ಮೇಲುಗಡೆಗೆ ಒಂದು ಬಾಳೆ ಎಲೆನೋ ಏನೋ ಮುಚ್ಕೊಂಡು ಬರ್ತಾರೆ. ಯಾಕೆ ಅಂತಂದ್ರೆ ಅಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ವ್ಯಕ್ತಿಗಳಿರ್ತಾರೆ. ಮಠಕ್ಕೆ ಎಲ್ಲರೂ ಸಹಿತ ಪಾರಾಯಣಕ್ಕೆ ಬರ್ತಾರೆ ಅಂತೇಳಿ ಅನ್ಕೊಂಡ್ಬಿಡ್ಬೇಡ್ರಿ, ಪ್ರಸಾದಕ್ಕೆ ಬರ್ತಾರೆ ಅಂತೇಳಿ ಅನ್ಕೊಂಡ್ಬಿಡ್ಬೇಡ್ರಿ. ಅಲ್ಲೇ ಒಬ್ಬೊಬ್ಬರು ಒಂದೊಂದು ಕೆಲಸಕ್ಕೆ ಬಂದಿರ್ತಾರೆ ಅಲ್ವಾ. ಕೊನೆಗೆ ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ದಾಗ ಯಾರ್ಯಾರು ಕೂತ್ಕೊಂಡಿದ್ದಾರೆ ಇನ್ನೇನು ಎದ್ದು ಬರಲ್ಲ ಅಂತ ಹೇಳಿ ನೋಡಿಕೊಂಡು ಅವರ ಪಾಪ ಎಗರಿಸೋಕ್ಕೋಸ್ಕರ ಅಲ್ಲೇ ಚಪ್ಪಲಿ ತೊಗೊಂಡು ಹೋಗೋಕ್ಕೂ ಬಂದಿರ್ತಾರೆ ಎಷ್ಟೋ ಜನ ಕಳ್ಳರು ಸಹಿತ. ನಾನು ಹೇಳಿದ ಮಾತಲ್ಲ, ದಾಸರ ಮಾತು. ಏನು ಹೇಳಿದ್ರು ಸಹಿತ ಒಂದು ಪ್ರಮಾಣ ಇರಲೇಬೇಕು, ಅದಾಯ್ತಾ. ಯಾರೋ ಒಬ್ಬ ವ್ಯಕ್ತಿ ದೇವಸ್ಥಾನಕ್ಕೆ ಹೋಗಿದ್ದಂತೆ, ಆ ಪಾದರಕ್ಷೆ ಹಾಕೊಂಡು ಹೋಗಿದ್ದಾನೆ. ಅಲ್ಲಿ ದೇವರ ದರ್ಶನ ಮಾಡಿಕೊಂಡು ಹೊರಗಡೆ ಬರೋ ಅಷ್ಟರೊಳಗಡೆಗೆ ನೋಡ್ತು ಅಂತಂದ್ರೆ ಆ ಪಾದರಕ್ಷೆ ಇಲ್ಲವೇ ಇಲ್ಲ. ಅಲ್ಲೇ ಬಹಳ ಬೇಸರವನ್ನು ಪಡ್ತಾ ಇದ್ದಾನಂತೆ. ಎಲ್ಲರೂ ಕೇಳ್ತಾ ಇದ್ದ, ಎಲ್ಲೋಯ್ತು ಎಲ್ಲೋಯ್ತು ಅಂತ ಹೇಳಿ. ಅದನ್ನ ನೋಡಿ ದಾಸರು ಒಂದು ಪದವನ್ನ ಮಾಡ್ತಾ ಇದ್ದಾರೆ. ಇಂತಹ ಪದವನ್ನ ಮಾಡಿಲ್ಲ ಅಂತ ಹೇಳಿಲ್ಲ, ದಾಸರಾಯರು ಮುಟ್ಟದೇ ಇರತಕ್ಕಂಥ ವಿಷಯವಿಲ್ಲ, ಅವನು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರಲ್ಲ ಹಾಗೆ. ಹಾಗೆ ಹೇಳ್ತಾ ಇದ್ದಾರೆ, ಪಾಪಾಸು ಪೋದವೆಲ್ಲ, ಪಾಪಾಸು ಪೋದವೆಲ್ಲ ದೇವರ ದರ್ಶನಕ್ಕೆ ಬಂದು. ಇಲ್ಲ, ನಾನು ದೇವರ ದರ್ಶನಕ್ಕೆ ಅಂತ ಹೇಳಿ ಮಠಕ್ಕೆ ಹೋಗ್ತಾ ಇಲ್ಲ, ಅವಾಗೇನು ಮಠ ಇರಲ್ಲ ಅಂತ ಇಟ್ಕೊಂಡು ದೇವಸ್ಥಾನಕ್ಕೆ ಹೋದಾಗ ನನ್ನ ಪಾಪಾಸು ಹೋಯ್ತು ಅಂತಂದು ಹೇಳ್ತಾರೆ. ಆದ್ರೆ ಪಾಪಾಸು ಅಂತಂದ್ರೆ ಎರಡರ್ಥ ಇಲ್ಲಿ. ಪಾಪಾಸು ಅಂತಂದ್ರೆ ಪಾದರಕ್ಷೆ ಅಂತ ಹೇಳಿ ಒಂದರ್ಥ, ಇನ್ನೊಂದು ಅರ್ಥ ಯಾವುದು ಅಂತಂತ ಹೇಳಿದ್ರೆ ಪಾಪ ಓಸು. ಏನು ಹಳೆಗನ್ನಡ ಓಸು ಅಂತಂದ್ರೆ ಏನು, ಅಷ್ಟೂ ಪಾಪವೂ ಸಹಿತ ಹೋಯ್ತು ಅಂತಂತ ಹೇಳಿ. ಅದರಿಂದ ಪಾಪ ಓಸು ಪೋದವೆಲ್ಲ ಅಂದ್ರೆ ದೇವರ ದರ್ಶನವನ್ನ ಮಾಡಿಬಿಟ್ರೆ ನಮ್ಮ ಪಾಪ ಎಲ್ಲಿರುತ್ತೆ ನಮ್ಗೆ? ಪಾಪ ಇರುವಂತವ್ರು ದೇವರ ದರ್ಶನ ಆಗೋದೇ ಇಲ್ಲ. ಜನ್ಮ ಜನ್ಮಾಂತರದ ದುಷ್ಕರ್ಮ ಪೋದವಗಲ್ಲದೆ ಸುಮ್ಮನೆ ದೊರೆಯುವುದೇ ರಾಮನ ದಿವ್ಯನಾಮ ಕೃಷ್ಣನ ದಿವ್ಯನಾಮ, ಸಾಧ್ಯನೇ ಇಲ್ಲ. ಹಾಗಾಗಿ ಆ ಭಗವಂತನ ಒಂದು ದರ್ಶನವಾಯಿತು ಅಂದ್ರೆ ಯಾವ ಪಾಪವೂ ಸಹಿತ ಇರೋದಿಲ್ಲ. ಹಾಗಿರ್ಲಿ, ಆ ಹೆಣ್ಣು ಮಗಳು ಆ ರೀತಿಯಲ್ಲಿ ಮಾಡಿದಾಗ ಬೇಸರವಾಯಿತು, ಕೇಳ್ತಾ ಇದ್ದಾರೆ. ಆಗ ಹೇಳ್ತಾ ಇದ್ದಾರೆ, ನಿಮ್ಮ ಒಂದು ದೋಷ ಪದಾರ್ಥದ ಮೇಲೆ ಬಿದ್ದು ಬಿಡುತ್ತೆ, ಆದ್ದರಿಂದ ನೈವೇದ್ಯ ಮಾಡುವಂತಹ ಸಂದರ್ಭದೊಳಗಡೆಗೆ ಯಾರು ಸಹಿತ ಪದಾರ್ಥವನ್ನು ನೋಡಬಾರ್ದು. ಹಾಗಿದ್ರೆ ನೈವೇದ್ಯ ಮಾಡ್ತಾರಲ್ಲ, ಆಚಾರ ನೋಡೋದಿಲ್ವಾ ಅಂತ ನೀವು ಪ್ರಶ್ನೆಯನ್ನ ಮಾಡಿದ್ರೆ ಅದಕ್ಕೆ ಉತ್ತರ ಇಷ್ಟೇನೆ. ಆ ಪದಾರ್ಥವನ್ನ ಯಾಕೆ ನೋಡೋದು ಅಂತ ಹೇಳಿದ್ರೆ, ಆ ಪದಾರ್ಥದಲ್ಲಿ ಯಾವ ಒಂದು ಅಭಿಮಾನಿ ದೇವತೆಗಳಿದ್ದಾರೆ, ಅವಾಗ ಅದಕ್ಕೆ ಯಾರು ನಿಯಾಮಕ ದೇವತೆ ಭಗವಂತ ಯಾವ ರೂಪವನ್ನು ಸ್ವೀಕಾರವನ್ನು ಮಾಡಿದ್ದಾನೆ, ಅನ್ನ ಚಂದ್ರಕೇಶವ ಪರಮಾನ್ನ ಭಾರತಿ ನಾರಾಯಣ ಪಕ್ಷ ಸೂರ್ಯಮಾಧವ, ಆ ರೀತಿಯಲ್ಲಿ ಒಂದೊಂದು ಪದಾರ್ಥದಲ್ಲೂ ಸಹಿತ ಭಗವಂತನ ರೂಪವನ್ನು ಚಿಂತನೆಯನ್ನು ಮಾಡಬೇಕಾದ್ರೆ ಆ ಕ್ರಮಕ್ಕೋಸ್ಕರವಾಗಿಯೇ ಅದನ್ನು ಪದಾರ್ಥವನ್ನು ನೋಡ್ತಾರೆ ಹೊರತು ಬೇರೆ ದೃಷ್ಟಿಯಿಂದ ನೋಡ್ತಕ್ಕಂಥದ್ದು ಅಲ್ಲ. ಈ ಪ್ರಕಾರವಾಗಿ ಆ ಕೆಟ್ಟ ದೃಷ್ಟಿ ಅದರ ಮೇಲೆ ಬಿದ್ದು ಬಿಟ್ರೆ ಆ ದೋಷ ಅದರ ಮೇಲೆ ಬರುತ್ತೆ. ಆದ್ದರಿಂದಲೇ ನಾನು ಮುಚ್ಚಿದ್ದು ಅಂತ ಹೇಳ್ತಾ ಇದ್ದಾರೆ. ನಾನೇನಂತಹ ದೋಷವನ್ನು ಮಾಡಿದ್ದೀನಿ ಅಂತ. ಅವಾಗ ಹೇಳ್ತಾ ಇದ್ದಾರೆ, ನೀನು ಮಾಡಿರತಕ್ಕಂತಹ ವೇದಾಧ್ಯಯನ ಏನು ಕಲ್ತ್ಕೊಂಡು ಬರ್ತಾ ಇದೆಯಲ್ಲ, ಇದನ್ನೆಲ್ಲವನ್ನು ಸಹಿತ ಗುರುಗಳಿಂದ ನೀನು ಕಲ್ತಿದ್ದು ಅಂತ ಹೇಳಿ ಮನಸ್ಸಿನಲ್ಲಿ ನೀನು ಸ್ಮರಣೆ ಮಾಡ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡಿದ್ರು. ನೋಡಿ, ವಿದ್ಯೆ ಹೇಳ್ಕೊಟ್ಟಿರ್ತಕ್ಕಂಥ ಗುರುಗಳನ್ನೇ ನಾವು ಮರೆತು ಬಿಡುವಂತಹದ್ದು ಅಲ್ಲೇ. ಒಂದೆರಡು ಅಕ್ಷರ ಬಂದ್ಬಿಡ್ತು ಅಂದ್ಬಿಟ್ಟಂತ ಹೇಳಿದ್ರೆ ಮುಗೀತು. ಎಲ್ರೂ ಅಲ್ಲ, ಆಕ್ಷೇಪಣೆ ಸುಮ್ಮನೆ ದೃಷ್ಟಾಂತ ಕೊಡ್ತಾ ಇದ್ದೀನಿ. ಸ್ವಲ್ಪ ಶಾಸ್ತ್ರವನ್ನು ಓದಲಿಕ್ಕೆ ಅಂತ ಹೇಳಿ ಪ್ರಾರಂಭವನ್ನು ಮಾಡ್ತಾರೆ. ಕಾವ್ಯ ಸಾಹಿತ್ಯ ಮಾಡುವಾಗ ಎಲ್ರಿಗೂ ಸಹಿತ ನಮಸ್ಕಾರ ನಮಸ್ಕಾರ ಅಂತ ಹೇಳಿ ಏನು ದೀರ್ಘದಲ್ಲಿ ನಮಸ್ಕಾರ ಮಾಡ್ತಾ ಇರ್ತಾರೆ. ಅದೆಲ್ಲ ಆದ್ಮೇಲೆ ಒಂದು ಸ್ವಲ್ಪ ತರ್ಕ ಗಿರ್ಕ ಎಲ್ಲ ಓದ್ತು ಅಂತ ಹೇಳಿದ್ರೆ ದೀರ್ಘದಲ್ಲಿ ನಮಸ್ಕಾರ ಹೊಟ್ಟೋಗುತ್ತೆ, ಪಂಚಾಂಗ ನಮಸ್ಕಾರ ಆಗತ್ತೆ. ಆಮೇಲಿಂದ ಹಿಂಗಂತಾರೆ, ಆಮೇಲಿಂದ ಹಿಂಗಂತಾರೆ, ಅಲ್ಲೇ ಇನ್ ಎರಡು ಅಕ್ಷರ, ಆಮೇಲೆ ನೆಲ ಕೊಟ್ಟ ನಮಸ್ಕಾರ ಈಗಂತ ಇರ್ತಾರೆ. ಎರಡು ಅಕ್ಷರ ಯಾವುದು ಅಂದ್ರೆ ಸುಧಾ ಅಂತ ಹೇಳಿ ನಾನು ಬಂದ್ಬಿಡ್ತು ಅಂದ್ರೆ ಎರಡು ಅಕ್ಷರ ಮುಗಿದೋಯ್ತು. ನೀನ್ ಯಾರೋ ನಾನು ಯಾರೋ, ಯೂಯಂ ಯೂಯಂ ಮಯಂ ಮಯಂ, ನೀನೇ ನಾನೇ, ನಿನ್ ಕಡೆ ತಿರುಗಿ ಕೂಡ ನೋಡೋದಿಲ್ಲ. ಅಂದ್ರೆ ಈ ರೀತಿಯಲ್ಲಿ ನಾವು ಅಧ್ಯಯನ ಮಾಡಿಟ್ಟಿದ್ದೀವಿ ಅಂತ ಮಾತ್ರಕ್ಕೇನೆ ಎಲ್ಲವನ್ನೂ ಸಹಿತ ಪಡೆದಿದ್ದೀವಿ ಅಂತ ಹೇಳಿ ಅಲ್ಲ. ಅದರಿಂದ ಆ ಗುರುಗಳ ಸ್ಮರಣೆಯನ್ನ ನೀವು ಮಾಡ್ತಾ ಇಲ್ಲ. ಆದ್ದರಿಂದಲೇ ನಿಮ್ಮ ಒಂದು ದೋಷ ಈ ಪದಾರ್ಥದ ಮೇಲೆ ಬಿದ್ದು ಬಿಟ್ರೆ ಆ ದೋಷ ನನಗೆ ಬಂದು ಬಿಡುತ್ತೆ ಅಂತ ಹೇಳೋದು. ನೋಡ್ರಿ, ಸ್ಥಳ ಸರಿ ಇಲ್ಲ, ವ್ಯಕ್ತಿ ಸರಿ ಇಲ್ಲ, ಪದಾರ್ಥ ಸರಿ ಇಲ್ಲ, ಸನ್ನಿವೇಶ ಯಾವುದು ಸರಿ ಇಲ್ಲ, ಆದರೂ ಆ ಹೆಣ್ಣು ಮಗಳು ಆ ರೀತಿಯಲ್ಲಿ ಹೇಳಿದ್ರು. ಅವಾಗ ಕೇಳ್ತಾ ಇದ್ದಾರಂತೆ, ನಿನ್ಗೆ ಯಾವ ಶ್ರುತಿ ಇದೆ ಅಂತ ಹೇಳಿದ್ರು. ಆಗ ಆ ಹೆಣ್ಣು ಹೇಳ್ತಾ ಇದ್ದಾಳೆ, ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ. ನನ್ನ ಧರ್ಮದಲ್ಲಿ ನಾನು ಇದ್ದೀನೇ ಹೊರತು ಬೇರೆಯವರ ಧರ್ಮವನ್ನು ನಾನು ಅವಲಂಬಿಸಿಲ್ಲ, ಇದು ನನಗೆ ವಿಹಿತ, ಆದ್ರಿಂದ ನಾನು ಅದನ್ನು ಸ್ವೀಕಾರವನ್ನು ಮಾಡ್ತಾ ಇದ್ದೀನಿ. ನಿನಗೆ ಯಾವುದು ವಿಹಿತ? ಸ್ಮರಿಸು ಗುರುಗಳ ಮನವೇ, ಮಾಡ್ತಾ ಇದ್ದೀಯ ನೀನು ಅಂತೇಳಿ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಅವಾಗ ಹೇಳದಂತೆ, ಹೌದು ನಾ ಮಾಡ್ತಾ ಇಲ್ಲ ಅಂತ ಹೇಳದಂತೆ. ಹಾಗಿದ್ರೆ ಇನ್ನು ಏನ್ ಮಾಡ್ತೀರಾ ಅಂತಂದ್ರೆ, ನಾಳೆಯಿಂದ ಆ ಗುರುಗಳ ಸ್ಮರಣೆಯನ್ನು ನಾವು ನಿರಂತರವಾಗಿ ಮಾಡ್ತೀವಿ ಅಂತ ಹೇಳಿ ಆ ಉದ್ದೇಶದಿಂದಲೇ ನಮ್ಮ ಪೂರ್ವಿಕರು ಒಂದು ಸಂಪ್ರದಾಯವನ್ನು ಹಾಕೊಟ್ಟಿದ್ದಾರೆ ಅಲ್ವಾ? ಭಗವಂತನ ಸ್ತೋತ್ರವನ್ನು ಮಾಡತಕ್ಕಂತಹದ್ದು. ಇದಾದ ನಂತರದೊಳಗಡೆಗೆ ವಾಯುದೇವರ ಸ್ತೋತ್ರವನ್ನು ಮಾಡತಕ್ಕಂತಹದ್ದು. ಆರೋಗ್ಯಾದಿಗಳು ಬರಬೇಕು ಅಂದ್ರೆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದ್ರೆ ಆರೋಗ್ಯ ಬರುತ್ತೆ ಅಂತ ಹೇಳ್ತಾರೆ ಅಲ್ಲ. ಈಗ ಮಾಡಿಸ್ತೀವಿ ಇನ್ನೊಂದು ಸ್ವಲ್ಪ ಹೊತ್ತಿಗೆ, ಅದು ಮಾಡಿಲ್ವಲ್ಲ ಆಚಾರ್ಯ ತರ್ಕೊಂಡ್ಬಂದ್ರೆ.
ಹಾಗೆ ಆ ಒಂದು ಭಗವಂತನ ವಾಯುದೇವರ ಹಾಗೆ ಅನೇಕ ಜ್ಞಾನಿವರೇಣ್ಯರ ಒಂದು ಸ್ತೋತ್ರವನ್ನು ಸಹಿತ ಅವರ ಶಿಷ್ಯರು ಪ್ರಶಿಷ್ಯರು ಆ ಪರಂಪರೆಯಲ್ಲಿ ಬಂದಿರತಕ್ಕಂಥವ್ರು ಅವರು ಆ ಸ್ತೋತ್ರಾದಿಗಳನ್ನೆಲ್ಲ ಮಾಡಿಕೊಟ್ಟಿದ್ದಾರೆ. ಅದನ್ನೆಲ್ಲವನ್ನು ಸಹಿತ ಪಠನವನ್ನು ಮಾಡಿದಂತಹ ಸಂದರ್ಭದೊಳಗಡೆಗೆ ನಮಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಭಯಗಳೂ ಸಹಿತ ಹೋಗಿ ತದನಂತರದೊಳಗಡೆಗೆ ಆ ಗುರುಗಳ ವಾಯುದೇವರ ಭಗವಂತನ ಒಂದು ಕೃಪೆ ಎಂಬತಕ್ಕಂಥದ್ದು ನಮಗೆ ಪ್ರಾಪ್ತವಾಗುವಂಥದ್ದಾಗಿ ಆಗ್ತಾ ಇದೆ. ಅದನ್ನು ನಾವು ದಿನಾಗ್ಲೂ ಮಾಡ್ತೀವಿ, ತಿಂಗಳಿಗೊಂದ್ಸಲಿ ಎಲ್ಲ ನಾವು ಸಮರ್ಪಣೆ ಮಾಡಬೇಕಲ್ಲ. ಮನೇಲೇ ಮಾಡ್ತಿತ್ತು ಅಂತಂದ್ರೆ ಬೇರೆ ಕಡೆಯಲ್ಲಿ ಹೋಗಿ ಮಾಡಿದಾಗ ಒಂದು 10 ಹೆಜ್ಜೆಯನ್ನ ಬೇರೆ ಕಡೆಯಲ್ಲಿ ನಾವು ನಡೆದಾಗ ನಡೆದಾಡುವುದೆಲ್ಲ ತೀರ್ಥಯಾತ್ರೆ. ಅದು ಯಾವಾಗ ಅಲ್ಲೇ ನಾವು ಫಿಲಮ್ ಟಾಕೀಸ್ಗೆ ಹೋಗ್ತಾ ಇದ್ದೀವಿ, ನಡ್ಕೊಂಡು ಹೋಗ್ತಿದ್ದೀವಿ ಅಂತೇಳಿ ತೀರ್ಥಯಾತ್ರೆ ಅಂತಂದ್ರೆ ಅಯ್ಯೋ ಅಂತಂದು ಅಂತಾರೆ ಅಲ್ಲೇ. ಆ ಭಗವಂತನ ದರ್ಶನಕ್ಕೋಸ್ಕರವಾಗಿ ಒಂದು 4 ಹೆಜ್ಜೆಯನ್ನ ಇಟ್ಟ ಸಂದರ್ಭದೊಳಗಡೆಗೆ ನಮ್ಮ ಪಾಪವೂ ಹೋಗುತ್ತೆ, ದೇಹಕ್ಕೆ ಶ್ರಮವೂ ಆಗುತ್ತೆ, ಪುಣ್ಯವೂ ಸಹಿತ ಬರುವಂಥದ್ದಾಗಿ ಆಗುತ್ತೆ. ಆದ್ದರಿಂದ ಈ ಒಂದು ವಾಯುಸ್ತುತಿ ಪಾರಾಯಣ ಬಳಗದವರು ಟ್ರಸ್ಟ್ ಅವರೆಲ್ಲರೂ ಸಹಿತ ಪ್ರತಿ ತಿಂಗಳಲ್ಲಿಯೂ ಸಹಿತ ಒಂದೊಂದು ಕಡೆಯಲ್ಲೇ ಪಾರಾಯಣದ ವ್ಯವಸ್ಥೆಯನ್ನ ಮಾಡ್ತಾ ಇರ್ತಾರೆ. ಆಚಾರ್ಯ ಒಂದೆರಡು ತಿಂಗಳಿಂದ ಸಹಿತ ಮಾಡೇ ಇಲ್ವಲ್ಲ ಅಂದ್ಬಿಟ್ಟಂತ ಹೇಳಂತಂದ್ರೆ ಅದರ ಉದ್ದೇಶ ಇಷ್ಟೇನೆ. ಈ ಬಾರಿ ವಿಪರೀತ ಬಿಸಿಲಿತ್ತು, ಬೇರೆ ಎಲ್ಲಾದರೂ ಸಹಿತ ಹೋಗೋಣ ಅಂದ್ಬಿಟ್ಟಂತ ಹೇಳಿದ್ರೆ ಅಲ್ಲೇ ವ್ಯವಸ್ಥೆ ಮಾಡೋದು ಬಹಳ ಕಷ್ಟ ಆಗುತ್ತೆ ಅಲ್ಲೇ. ಮತ್ತೆ ಇದಕ್ಕೆ ಯಾರೂ ಸಹಿತ ಹುಡುಗರು ಬರೋಲ್ಲ. ಯಾಕೆಂದ್ರೆ ಮಿನಿಮಮ್ ಅಂದ್ರೂ ಸಹಿತ 60 ದಾಟಿರೋರು ಇಲ್ಲಿ ಬರೋದು, ಇಲ್ಲಿ ನೋಡ್ತಿದ್ರೆ ಗೊತ್ತಾಗ್ತದೆ ಅಲ್ಲೇ. ಎಲ್ಲ ಸೀನಿಯರ್ ಸಿಟಿಸನ್ ಇಲ್ಲಿ ಇರೋದೇ ಹೊರತು ಯಂಗ್ ಅಂಡ್ ಎನರ್ಜೆಟಿಕ್ ಯಾರೂ ಇಲ್ಲ ಅಲ್ಲೇ.
ಲಾಸ್ಟಾಗಿ ಬರ್ತಾರೆ,
ಬಂದರು 4-5 ಜನ ಬಂದಿರ್ತಾರೆ. ಯಾಕೆ ಅಂತಂದ್ರೆ ಅವರಿಗೆ ವಿದ್ಯಾಭ್ಯಾಸ ಅಥವಾ ಕೆಲಸದ ಒಂದು ಒತ್ತಡ ಇರುತ್ತೆ.
ಲಾಸ್ಟಾಗಿ ಬರ್ತಾರೆ ಎನರ್ಜಿ.
ಇನ್ನು ವಯಸ್ಸಾದಂತಹವರು ಅವರಲ್ಲಿ ಹೋದಾಗ ಆ ಬಿಸಿಲಿಗೆ ಸ್ವಲ್ಪ ಆಯಾಸವಾಗುತ್ತೆ. ಆ ಉದ್ದೇಶದಿಂದ ನಾವು ಹೆಚ್ಚಿಗೆ ಎಲ್ಲೂ ಸಹಿತ ಪಾರಾಯಣ ಮಾಡಿಲ್ಲ. ಒಂದು ವಾರ 15 ದಿವಸ, ಒಂದು 20 ದಿವಸದಿಂದಲೇ ಮಳೆಗಳೆಲ್ಲ ಸಹಿತ ಶುರುವಾಯಿತು. ಈಗೆಲ್ಲ ಸ್ವಲ್ಪ ತಂಪಾಗಿದೆ ಎಲ್ಲ ಕಡೆಯಲ್ಲೂ ಸಹಿತ ಅಂತ ಹೇಳಿ ಅದಕ್ಕೆ ಪ್ರಾರಂಭವನ್ನ ನಮ್ಮ ಒಂದು ಏರಿಯಾಯಿಂದಲೇ ಶುರು ಮಾಡ್ಬಿಡು. ನಮ್ಮ ಏರಿಯಾದ ಬೆಂಗಳೂರು ಅಂತ ಹೇಳಿ ಇಲ್ಲಿಂದ ಮತ್ತೆ ಇದು ಪ್ರಾರಂಭ ಎಂಬತಕ್ಕಂಥದ್ದು ಮಾಡೋದು. ಮತ್ತೆ ಸುಧಾಮಂಗಳ ಇತ್ಯಾದಿಗಳೆಲ್ಲವೂ ಸಹಿತ ಇತ್ತು ವ್ಯಾಸರ ಮಠದೊಳಗಡೆಗೆ. ಆ ಒಂದು ಉದ್ದೇಶದಿಂದ ಮತ್ತೆ ಇನ್ನ ವೈಶಾಖ ಮಾಸ, ಚೈತ್ರವಾದ ವೈಶಾಖ ಮಾಸಗಳೆಲ್ಲವೂ ಸಹಿತ ಅವರವರ ಮನೆ ದೇವರುಗಳ ರಥೋತ್ಸವ ಇರುತ್ತೆ. ದಶಮಿ ಹುಣ್ಣಿಮೆ ಬಂತು ಅಂದ್ರೆ ಚೈತ್ರ, ಫಾಲ್ಗುಣ, ಚೈತ್ರ, ವೈಶಾಖದೊಳಗಡೆಗೆ 90% ಎಲ್ಲ ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ರಥೋತ್ಸವಗಳಿರುತ್ತೆ. ಆಮೇಲೆ ನಾವು ಅವಾಗ ಮಾಡ್ತು ಅಂತಂದ್ರೆ ಇನ್ನೊಂದು ವಾರದಲ್ಲಿ ಮತ್ತೆ ಹೋಗ್ಬೇಕನ್ರಿ, ಊರಿಗೆ ಆಗಲ್ಲ ಅಂತಂದು. ಈ ಉದ್ದೇಶದಿಂದ ಸ್ವಲ್ಪ ಮುಂದೆ ಹಾಕೊಂಡು ಇದು ಮಾಡುವಂಥದ್ದು. ಅದರಿಂದ ಮತ್ತೆ ಮುಂದಿನ ಒಂದು ಪಾರಾಯಣವನ್ನ ಕೋಲಾರದೊಳಗಡೆಗೆ ವಿಜೇಂದ್ರ ಸ್ವಾಮಿಗಳಿಂದ ಪ್ರತಿಷ್ಠಾಪಿತವಾಗಿರತಕ್ಕಂಥ ಮುಖ್ಯ ಪ್ರಾಣದೇವರ ಸನ್ನಿಧಾನ ಸುಮಾರೊಂದು 7-8 ಅಡಿ ಎತ್ತರ ಇದೆ. 8 ಅಡಿ ಇದೆ ಅಲ್ಲ ಅದು, 7-8 ಅಡಿ ವಿಜೇಂದ್ರ ಸ್ವಾಮಿಗಳು ಪ್ರತಿಷ್ಠೆ ಮಾಡುವುದು. ಅಲ್ಲಿ ಆ ಸನ್ನಿಧಾನಕ್ಕೆ ಹೋಗಿ ನಾವು ಅದನ್ನೆಲ್ಲ ನೋಡ್ಕೊಂಡು ಬರ್ತೀವಿ. ಮುಂದೆ ಅಲ್ಲಿ ಮುಂದಿನ ತಿಂಗಳು 7ನೇ ತಾರೀಕು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಅನ್ಕೊಂಡಿದ್ದೀವಿ. ಅದೇನು ಅಲ್ಲಿ ಮಾಡೋದು ಅಂತಂತ ಹೇಳಿದ್ರೆ ಇನ್ನೇನು ಇನ್ನೊಂದು ಸ್ವಲ್ಪ ದಿವಸದಲ್ಲೇ ವಿಜೇಂದ್ರ ಸ್ವಾಮಿಗಳ ಆರಾಧನೆ ಅಲ್ಲೇ. ಎಲ್ಲನೂ ಸಹಿತ ಅಣ್ಣ ತಮ್ಮಂದರ ಮಕ್ಕಳು, ಪುರುಷೋತ್ತಮ ತೀರ್ಥರು, ಬ್ರಹ್ಮಣ್ಯ ತೀರ್ಥರು, ಶ್ರೀಪಾದರಾಜರು, ವ್ಯಾಸರಾಜರು, ವಿಜೇಂದ್ರ ಸ್ವಾಮಿಗಳು.
ಈ 5 ಮಂದಿಯೂ ಸಹಿತ ಅಕ್ಕ ತಂಗಿಯರ ಮಕ್ಕಳಂತೆ. ನಾವೀಗ ಅಣ್ಣ ತಮ್ಮಂದ್ರೆ ಮುಖಗಳು ನೋಡೋದಿಲ್ಲ, ಅಂತದ್ದು ಅಕ್ಕ ತಂಗಿಯರ ಮಕ್ಕಳಂತೂ ಮುಗಿದೇ ಹೋಯ್ತು ಕಥೆ. ಆದರೆ ಇವರು 5 ಮಂದಿಯೂ ಸಹಿತ ಅಕ್ಕ ತಂಗಿಯರ ಮಕ್ಕಳು, ಎಲ್ಲರೂ ಸಹಿತ ಪರಮಜ್ಞಾನಿಗಳಾಗಿರ್ತಕ್ಕಂಥವ್ರು. ಇಂತಹ ಯಾವ ವಿಜೇಂದ್ರ ಸ್ವಾಮಿಗಳು ಸಂಚಾರತ್ವೇನ ಬಂದ ಸಂದರ್ಭದೊಳಗಡೆ ಅಲ್ಲಿ ಮುಖ್ಯ ಪ್ರಾಣದೇವರನ್ನ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಅವರ ಆರಾಧನಾ ಮಹೋತ್ಸವ ಆದ ಒಂದು 2-3 ದಿವಸದಲ್ಲಿ ಅದನ್ನು ಮುಂಚಿತವಾಗಿಯೇ ಮಾಡಬೇಕು ಅಂದ್ಕೊಂಡ್ರೆ ಆ ಮಧ್ಯದೊಳಗಡೆ ಶ್ರೀಪಾದರಾಜರ ಆರಾಧನೆ ಬೇರೆ ಬರುತ್ತೆ. ಅಲ್ಲೇ ನಾವು ಕುಂಭಕೋಣಕ್ಕೆ ಹೋಗದಿರ ಇದ್ರೂ ಸಹಿತ ಮುಳುಬಾಗಿಲಿಗೆ ಹೋಗ್ದಿರ ಅಂತೂ ಇಲ್ದಿರ ಯಾರೂ ಇರೋದಿಲ್ಲ. ಯಾಕೆಂದ್ರೆ ಆದಷ್ಟು ನಮಗೆ ಬೆಂಗಳೂರಿಗೆ ಹತ್ತಿರ ಯಾವ್ದಿದೆಯೋ ಅಲ್ಲೇ ಬ್ರಹ್ಮಣ್ಯ ತೀರ್ಥರು ಅಲ್ಲೇ ನಮ್ಮ ಶ್ರೀಪಾದರಾಜರ ಸನ್ನಿಧಾನಕ್ಕೆ ಆರಾಧನೆ ಅಂದರೆ ಯಾರೂ ಸಹಿತ ಅದನ್ನು ಬಿಡೋದಿಲ್ಲ, ಹತ್ತಿರ ಇರುತ್ತೆ. ಆದ್ದರಿಂದ ಆ ಸಂದರ್ಭದಲ್ಲಿ ಶ್ರೀಪಾದರಾಜರ ಆರಾಧನೆಯ ಒಂದು ಆ ಕಾಲದೊಳಗಡೆಗೆ ದರ್ಶನವನ್ನು ಮಾಡಿಕೊಂಡು ಬರೋದು. ಅದಾದ ನಂತರದೊಳಗಡೆಗೆ ಈ ಯಾವ ವಿಜೇಂದ್ರ ಸ್ವಾಮಿಗಳಿಂದ ಪ್ರತಿಷ್ಠಾಪಿತವಾಗಿರತಕ್ಕಂತಹ ಅವರ ಸನ್ನಿಧಾನ, ಮುಖ್ಯಪ್ರಾಣದೇವರ ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ಪಾರಾಯಣವನ್ನು ಮಾಡಬೇಕು ಅಂತ ಹೇಳೆಲ್ಲವೂ ಸಹಿತ ಮುಂದೆ ಸಂಕಲ್ಪವನ್ನು ಮಾಡುವಂತಹವರಾಗಿ ಆಗಿದ್ದೀವಿ. ಅದರ ವ್ಯವಸ್ಥೆಯನ್ನು ಸಹಿತ ಮಾಡಿ ಮುಂದಿನ ದಿನಗಳಲ್ಲೇ ಅದರ ವ್ಯವಸ್ಥೆ ಹೇಗೆ ಏನು ಅನ್ನುವಂತಹದ್ದನ್ನು ನಾವು ತಿಳಿಸ್ತಾ ಇದ್ದೀವಿ. ಇದೇ ರೀತಿಯಲ್ಲೇ ನೆನ್ನೆ ಎಲ್ಲರೂ ಸಹಿತ ಸಹಕಾರ ಎಂಬತಕ್ಕಂಥದ್ದನ್ನು ಕೊಟ್ಟು ಆ ಪಾರಾಯಣಕ್ಕೆ ಬಂದು ವಿಶೇಷವಾಗಿ ಆ ಹರಿವಾಯು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕು ಎಂಬುದಾಗಿ ತಿಳಿಸ್ತಾ ಇದ್ದೀವಿ. ಅದು ಬಹಳ ಎತ್ತರದ ಒಂದು ಪ್ರಾಣ, ಒಂದು 7-8 ಅಡಿ ಇರೋದರಿಂದ ಅಲ್ಲಿ ಮಧು ಅಭಿಷೇಕಕ್ಕೆ ವಿಶೇಷವಾಗಿ ಮಧು ಬೇಕಾಗತ್ತೆ. ಸುಮಾರು ನನಗೆ ತಿಳಿದಂಗೆ ಒಂದು 20 kg 25 kg ಏನಾದರೂ ಸಹಿತ ಬೇಕು. ಯಾಕೆಂದ್ರೆ ನಾವು 2-3 ಕಡೆಗೆ ಮಾಡಿದ್ವಿ, ಅಕ್ಕಿರಾಂಪುರದೊಳಗಡೆಗೆ ಮತ್ತು ಸಿಕೆಪುರದೊಳಗಡೆ ಎಲ್ಲ ಬಹಳ ಎತ್ತರ ಇರುವಂಥದ್ದು.
ಪಾಂಡ್ರವಿ.
ಅಲ್ಲೇ ಮಿನಿಮಮ್ 30 kg ಕಡಿಮೆ ಅಂತಲೂ ಆಗೋದಿಲ್ಲ. ನಾವಲ್ಲಿ ಅಭಿಷೇಕ ಮಾಡ್ತಿತ್ತು ಅಂದರೆ ಸೊಂಟದವರೆಗೇನೆ ಬರಲ್ಲ, ಅಷ್ಟು ದೊಡ್ಡದಾಗಿರತಕ್ಕಂಥ ಪ್ರಾಣದೇವರು. ಅಂತಹ ಪ್ರಾಣದೇವರ ಸನ್ನಿಧಾನ ಅಲ್ಲೆಲ್ಲವೂ ಸಹಿತ ವಿಶೇಷವಾದ ಕಾರ್ಯಕ್ರಮಗಳು ಎಲ್ಲ ವ್ಯವಸ್ಥೆಯನ್ನು ಸಹಿತ ಮಾಡುತ್ತೆ. ಅದಾದ ನಂತರದೊಳಗಡೆಗೆ ತಬ್ಬಿಹಳ್ಳಿ ಮಾಧವ ತೀರ್ಥರ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಗುರುಗಳ ಇಬ್ಬರು ಯತಿಗಳು ಇದ್ದಾರೆ. ಅಲ್ಲಿ ಸನ್ನಿಧಾನದಲ್ಲಿ ಹೋಗಿ ತೀರ್ಥ ಪ್ರಸಾದವನ್ನು ಮಾಡೋಣ ಅಂತ ಹೇಳಿ. ಯಾಕೆ ಉದ್ದೇಶ ಅಲ್ಲೇ ಮಾಡ್ಬೋದಾಗಿತ್ತಲ್ಲ ಅಂತಂತ ಹೇಳಿದ್ರೆ, ಹತ್ತಿರದಲ್ಲಿ ಇಬ್ಬರು ಗುರುಗಳಿದ್ದಾರೆ ಅದೆಲ್ಲ, ಮತ್ತೆ ಆ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಅವರ ಒಂದು ಮೂಲ ವೃಂದಾವನದ ಸನ್ನಿಧಾನವೂ ಸಹಿತ ಇರುತ್ತೆ. ಅಲ್ಲಿ ತೀರ್ಥ ಪ್ರಸಾದದ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಅನ್ಕೊಂಡಿದ್ದೀವಿ. ಅದಕ್ಕೆಲ್ಲವೂ ಸಹಿತ ತಾವುಗಳು ಬಂದು ಮತ್ತೆ ಸಹಕಾರವನ್ನು ಕೊಡಬೇಕು ಅಂತ ಹೇಳ್ತಾ ಈ ಉಪನ್ಯಾಸವನ್ನು ಮುಗಿಸುವಂತವನಾಗಿ ಆಗ್ತಾ ಇದ್ದೀನಿ. ಪರಿವಾರ ಶೋಭಮಾನೋಪಹಾರ ಕರಿಕರ ಸಮಹಸ್ತಃ ಕಾಂಚನೋದ್ಯುಕ್ತ ವಸ್ತ್ರ ಶುಭ ಗಾನಃ ಶೇಷಭೋಗಿ ಶಯಾನಃ ರಘುರಯಂ ಅವಿನಾಶಃ ಪ್ರಿಯತಾಂ ಇಂದಿರೇಶಃ ಶ್ರೀ ಕೃಷ್ಣಾರ್ಪಣಮಸ್ತು. ಹರೇ ನಮಃ. ಇನ್ನೊಂದು 10 ನಿಮಿಷದೊಳಗಡೆಗೆ.